ನಮಸ್ಕಾರ. ನಮ್ಮ ಮಿತ್ರರೊಬ್ಬರು ಬಂದು ಈ ಕಗ್ಗವನ್ನು ದಿನಕ್ಕೆ ಒಂದು ಕಗ್ಗವನ್ನು ನಾವು ಜನಗಳಿಗೆ ನೀಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಅಂದರು. ಬಹಳ ಹೆಮ್ಮೆ ಅನ್ನಿಸ್ತು ಅವ್ರ ಬಗ್ಗೆ. ಕಾರಣ, ಪುಸ್ತಕಗಳನ್ನು ಓದೋದೇ ಕಮ್ಮಿ ಆಗಿದೆ, ಅದರಲ್ಲೂ ಕೂಡ ಈ ರೀತಿಯ ಪುಸ್ತಕಗಳನ್ನು, ಅದರಲ್ಲೂ ಕಗ್ಗವನ್ನು ಓದುವಂತಹ ಜನಸಂಖ್ಯೆ ತುಂಬ ಜನ ಇದ್ದಾರೆ. ಆದರೆ ಯುವ ಜನಾಂಗ ಅದರತ್ತ ತಮ್ಮ ದೃಷ್ಟಿಯನ್ನು ಹಾಯಿಸ್ತಿಲ್ಲ. ಇದು ಆಧ್ಯಾತ್ಮ ಅಲ್ಲ, ಬದುಕಿನ ನೇರ ನೋಟ. ಬದುಕಿನ ನೇರ ನೋಟವನ್ನು ಆಧ್ಯಾತ್ಮದ ರೂಪದಲ್ಲಿ ಡಿ ವಿ ಗುಂಡಪ್ಪನವರು ನಮಗೆ ನೀಡಿರುವಂತಹ ಪಂಚಮ ವೇದ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಬ್ರಹ್ಮನಾಟಕ ಅಂತ ಒಂದು ಶೀರ್ಷಿಕೆಯಡಿ ಬರೆದಿರುವಂತಹ ಒಂದು ಕಗ್ಗವನ್ನು ನಿಮಗೆ ನೀಡ್ತಾ ಇದ್ದೀನಿ. ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಲ್ಲಿ, ಕೋಟಿಯಾಂತರ ನಟಹೇರು ಚಿತ್ರ ಪಾತ್ರಗಳಲ್ಲಿ, ಆಟಕ್ಕೆ ಕತೆ ಇಲ್ಲ, ಮೊದಲಿಲ್ಲ, ಕೊನೆ ಇಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ. ಎಷ್ಟು ಚೆನ್ನಾಗಿದೆ ನೋಡಿದರೆ ಭಾವಾರ್ಥ. ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಲ್ಲಿ. ನಾವೆಲ್ಲ ನಾಟಕದವರು, ನಟರು. ನಾವು ಒಂದು ರಂಗ ಸಜ್ಜಿಕೆ ಮಾಡಿಕೊಂಡು, ವೇಷಭೂಷಣ ಹಾಕ್ಕೊಂಡು, ಅದಕ್ಕೆ ಮೇಕಪ್ ಮಾಡಿಕೊಂಡು, ಜನಗಳಿಗೆ ಟಿಕೆಟ್ ಮಾರಿ ಅವರೆಲ್ಲರನ್ನೂ ಕರ್ಕೊಂಬಂದು ಕೂರಿಸಿ ನಾಟಕ ಆಡ್ತೀವಿ. ಆದರೆ ಈ ಜಗತ್ತಿನ ಒಂದು ರೌಂಡ್ ಹೋಗಿ ಬಂದು ನೋಡಿ ನೀವು, ಪ್ರತಿಯೊಬ್ಬ ವ್ಯಕ್ತಿಯೂ ನಾಟಕವಾಡ್ತಾ ಇರ್ತಾನೆ. ಆದರೆ ಈ ನಾಟಕದ ಸೃಷ್ಟಿಕರ್ತ ಯಾರು? ಒಬ್ಬ ನಾಟಕಕಾರ ಬೇಕಲ್ಲ. ವಸ್ತುವನ್ನು ತಗೊಂಡು ನಾಟಕವನ್ನು ಬರೆಯುವಂಥ ಚೈತನ್ಯವನ್ನು ನಮ್ಗೆ ಅಕಸ್ಮಾತ್ ಸ್ವಲ್ಪ ಇದ್ದರೆ ಅದನ್ನು ಮೆರೆಸೋ ಪ್ರಯತ್ನ ಮಾಡ್ತೀವಿ. ಆದರೆ ಈ ರೀತಿ ಇಷ್ಟು ದೊಡ್ಡ ಜಗತ್ತಿನಲ್ಲಿ ಇಂಥ ಒಂದು ನಾಟಕವನ್ನು ರೂಪಿಸ್ತಾ ಇದ್ದಾನಲ್ಲ, ಯಾರದು? ಅವನೇ ಬ್ರಹ್ಮ, ಭಗವಂತ, ಪರಮಾತ್ಮ. ಅದನ್ನು ವಿಚಿತ್ರ ಅನ್ನಿ, ವಿಶೇಷ ಅನ್ನಿ, ನೀವೇನಾದರೂ ಕರೀರಿ, ಅವನು ಇನ್ ಎಂಥ ದೊಡ್ಡ ಕತೆಗಾರ ಇರಬೇಕಲ್ವ ಅವನ್. ಇಲ್ಲಿ ಚಿತ್ರ ವಿಚಿತ್ರವಾದಂತಹ ಪಾತ್ರಗಳು ಕೋಟ್ಯಾಂತರ. ನಾವು ಕಾಣುವ ಪ್ರತಿಯೊಬ್ಬ ವ್ಯಕ್ತಿಯೂ ನಮ್ಮ ಜೀವನದಲ್ಲಿ ಒಂದೊಂದು ಪಾತ್ರವಾಗ್ತಾ ಹೋಗ್ತಾನೆ. ಒಬ್ಬ ಹುಚ್ಚನಾಗ್ತಾನೆ, ಒಬ್ಬ ನಮ್ಮನ್ನ ಮೋಸ ಮಾಡೋನಾಗ್ತಾನೆ, ಒಬ್ಬ ಒಳ್ಳೆ ಮಾತಾಡೋ ಒಬ್ಬ ಮಿತ್ರನಾಗ್ತಾನೆ, ಹೆಂಡತಿ, ತಾಯಿ, ತಂದೆ ಎಲ್ಲದೂ ಒಂದೊಂದು ಪಾತ್ರವಾಗ್ತಾ ಹೋಗುತ್ತೆ. ಈ ನಾಟಕ ಏನಪ್ಪ ವಿಶೇಷ ಅಂದರೆ, ನಮ್ಮ ನಾಟಕಕ್ಕೆ ಅವಧಿ ಇದೆ, ಒಂದು ಗಂಟೆ, ಒಂದು ಕಾಲು ಗಂಟೆ, ಎರಡು ಗಂಟೆ. ಇಲ್ಲಿ ಬ್ರಹ್ಮ ರಚಿಸಿರುವಂಥ ಈ ನಾಟಕಕ್ಕೆ ಟೈಮ್ ಲಿಮಿಟ್ ಇಲ್ಲ, ಕತೆ ಇಲ್ಲ, ನಾಟಕಕ್ಕೆ ಕತೆ ಇಲ್ಲ, ಕೊನೆ ಇಲ್ಲ, ಮೊದಲಿಲ್ಲ. ಬಹಳ ವಿಶೇಷವಾಗಿದ್ದು ಮತ್ತೊಂದು ಅಂಶವನ್ನ ಇಲ್ಲಿ ಹೇಳ್ತಾರೆ, ನೋಟಕರು ಮಾಟಕರೇ ಮಂಕುತಿಮ್ಮ. ನಾಟಕ ನೋಡ್ತಾ ಇರೋನು ಕೂಡ ಇದರಲ್ಲೊಂದು ಪಾತ್ರವಾಗ್ತಾನೆ. ನಿಮ್ಮ ಜೀವನದಲ್ಲಿ ನೀವು ಮಾಡ್ತಿರುವ ನಾಟಕವನ್ನು ನೋಡ್ತಾ ಇರುವ ಪ್ರತಿಯೊಂದು ಜೀವಿಯು ಕೂಡ ಇಲ್ಲಿ ನಿಮ್ಮ ನಾಟಕ ಅಲ್ಲದೆ ಹೋದರೂ ಅದು ಅವನ ನಾಟಕದ ಒಂದು ಪಾತ್ರವಾಗತ್ತೆ, ಅವರ ನಾಟಕದಲ್ಲಿ ನಿಮ್ಮದೂ ಒಂದು ಪಾತ್ರವಾಗತ್ತೆ, ನಿಮ್ಮ ನಾಟಕದಲ್ಲಿ ಆತ ಒಬ್ಬ ನಟನಾಗಿ ಸೇರ್ತಾನೆ. ಹಾಗಾಗಿ ಈ ಬ್ರಹ್ಮ ರಚಿಸಿರುವಂತಹ ಈ ರಂಗಭೂಮಿಯಲ್ಲಿ ನಾವೆಲ್ಲ ಪಾತ್ರಧಾರಿಗಳು ಅಂತ ಎಷ್ಟು ಸುಲಭವಾಗಿ ಹೇಳಿದ್ದಾರೆ ನೋಡಿ.